ಗುಡಿಬಂಡೆ ಅಮಾನಿ ಬೈರಸಾಗರ ಕೆರೆಯಲ್ಲಿ ಮೀನು ಹಿಡಿಯುವ ಮೀನುಗಾರರ ಕುಟುಂಬಗಳಿಗೆ ಸೀರೆ ಹಾಗೂ ಟಿ ಶರ್ಟ್ಗಳನ್ನು ವಿತರಣೆ ಮಾಡುವ ಮೂಲಕ ನವೀನ್ ಕಿರಣ್ ಅವರ ಹುಟ್ಟುಹಬ್ಬ ಆಚರಣೆ. ಕೆವಿ ನವೀನ್ ಕಿರಣ್ ಅವರ ಹುಟ್ಟುಹಬ್ಬದ 7 ದಿನಗಳ ಸಪ್ತಾಹ ಸಮಾಜ ಸೇವಕರು, ಶಿಕ್ಷಣ ಪ್ರೇಮಿಗಳು, ಅನ್ನದಾತರು, ರಕ್ತದಾನಿಗಳು ಆದ ಕೆವಿ ನವೀನ್ ಕಿರಣ್ ಅವರ 47ನೇ ಹುಟ್ಟುಹಬ್ಬದ ಪ್ರಯುಕ್ತ ಗುಡಿಬಂಡೆಯ ಕೆರೆಯಲ್ಲಿ ಮೀನು ಹಿಡಿಯುವ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸೀರೆ ಮತ್ತು ಟಿ ಶರ್ಟ್ಗಳನ್ನು ನೀಡಲಾಯಿತು ಹಾಗೂ ಅವರ ಮಕ್ಕಳಿಗೆ ಸಿಹಿಯನ್ನ ಹಂಚಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ನರಸಿಂಹಮೂರ್ತಿ ಅವರು ಮಾಡಿ ನಂತರ ಮಾತನಾಡಿದ್ದಾರೆ. ಕೆವಿ ನವೀನ್ ಕಿರಣ್ ಅವರ ಸಮಾಜ ಸೇವೆ ಪ್ರತಿಯೊಬ್ಬರು ಮೆಚ್ಚುತ್ತಾರೆ. ಬಡಬಗ್ಗರು ಎಂದರೆ ಅವರಿಗೆ ಪ್ರಾಣ. ಲಕ್ಷಾಂತರ ಜನರಿಗೆ ವಿದ್ಯಾಭ್ಯಾಸ ನೀಡುತ್ತಿದ್ದು ಕ್ಷೇತ್ರದ ಭೀಷ್ಮರಾಗಿ Chikkaballapur ಜಿಲ್ಲೆಯಾದ್ಯಂತ ಹೆಸರು ಮಾಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಮಾತನಾಡಿ, ಕೆವಿ ನವೀನ್ ಕಿರಣ್ ಅವರ ಸಾಧನೆಗಳು ಜಿಲ್ಲೆಯಾದ್ಯಂತ, ರಾಜ್ಯದಾದ್ಯಂತ ಪ್ರಸರಿಸಲಿ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಕೆವಿ ನವೀನ್ ಕಿರಣ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಗುಂಪುಮರದ ಆನಂದ್ ಮಾತನಾಡಿ, ವಿದ್ಯಾದಾನಿಗಳು, ರಕ್ತದಾನಿಗಳು, ಸಮಾಜ ಸೇವಕರಾದ ಕೆವಿ ನವೀನ್ ಕಿರಣ್ ಅವರು ಸುಮಾರು 10 ವರ್ಷಗಳಿಂದ ರಕ್ತದಾನ ಶಿಬಿರಗಳನ್ನು ಸಿವಿ ಕ್ಯಾಂಪಸ್ನಲ್ಲಿ ಏರ್ಪಡಿಸಿ 11,091 ಯೂನಿಟ್ ರಕ್ತವನ್ನು ಶೇಖರಿಸಿ ಸಾರ್ವಜನಿಕರಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಗುಡಿಬಂಡೆ ಪಟ್ಟಣದ ಪಂಚಾಯಿತಿ ಅಧ್ಯಕ್ಷರಾದ ವಿಕಾಸ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಅಂಬರೀಶ್, ಗುಡಿಬಂಡೆಯ ಖ್ಯಾತ ಸಮಾಜ ಸೇವಕರಾದ ಶಫಿ ಉಲ್ಲಾ, ಪರಿಸರ ವೇದಿಕೆಯ ಅಧ್ಯಕ್ಷರಾದ ಬಿ ಮಂಜುನಾಥ್, HK Narasimhamurthy, Gudibande Arun ಅಡ್ಡಾ ಕ್ಲಾತ್ ಶೋರೂಮ್ ಮಾಲೀಕರಾದ ಚಂದ್ರಕಲಾ, ಬೇಬಿ ನರ್ಷಿತಾ, ಪರಿಸರವಾದಿ ನಿತಿನ್ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ನಮಸ್ಕಾರ. ಇಂದು ವಿಶೇಷ ಅಂತ ಹೇಳ್ಬೋದು. 4ನೇ ದಿವಸ ಆದ ಇಂದು ನವೀನ್ ಕಿರಣ್ ಹುಟ್ಟುಹಬ್ಬದ ಸಪ್ತಾಹ ಅಂತ ಹೇಳ್ಬಿಟ್ಟು 7 ದಿವಸಗಳ ಕಾಲ ಗುಡಿಬಂಡೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ರಂಗೋಲಿ ಸ್ಪರ್ಧೆ ಆಯಿತು. ನೆಕ್ಸ್ಟು ಒಂದು ಮೆಕ್ಯಾನಿಕ್ಗಳಿಗೆ ಟೀ ಶರ್ಟ್ ವಿತರಣೆ ಮಾಡಲಾಯಿತು ಮತ್ತು ಗಿಡ ನೆಡುವ ಕಾರ್ಯಕ್ರಮಗಳಾಯಿತು. ಇಂದು ಗುಡಿಬಂಡೆಯ ಮೀನುಗಾರರಿಗೆ ಬಟ್ಟೆ, ಸೀರೆಯನ್ನು ಕೊಡುವಂಥದ್ದು, ಟೀ ಶರ್ಟ್ಗಳು ಕೊಡುವಂಥದ್ದು ಮತ್ತು ಮಕ್ಕಳಿಗೆ ಬಿಸ್ಕೆಟ್ಗಳನ್ನು ನೀಡುವಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಖ್ಯಾತ ಸಮಾಜ ಸೇವಕರು ಆದಂಥ ಶಫಿ ಅವರು ಹಾಗೂ ಡಾಕ್ಟರ್ ನರಸಿಂಹಮೂರ್ತಿಯವರು ಆಗಮಿಸಿದ್ದರು. ಪಟ್ಟಣ ಪಂಚಾಯಿತಿಯ ವಿಕಾಸ್ ಅವರು ಎಲ್ಲರೂ ಕೂಡ ಆಗಮಿಸಿದ್ದರು. ಈ ಒಂದು ಕಾರ್ಯಕ್ರಮ ಮೂಲ ಉದ್ದೇಶ ನವೀನ್ ಕಿರಣ್ ಅವರು ಸಮಾಜ ಸೇವಕರು, ರಕ್ತದಾನಿಗಳು ಹಾಗೂ ದಾನ ಧರ್ಮದಲ್ಲಿ ಎತ್ತಿದ ಕೈ ನವೀನ್ ಕಿರಣ್ ಅವರು. ಯಾರೇ ಹೋಗಿ ಮನೆಗೆ ಹೋದರೂ ಕೂಡ ಸಹಾಯ ಮಾಡುವಂಥದ್ದು, ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ನವೀನ್ ಕಿರಣ್ ಅವರ ಉದ್ದೇಶ. ಏನಪ್ಪ ನಾವು ಈ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ ಸಮಾಜ ಕಾರ್ಯಗಳಂದರೆ, ಅವರ ಒಂದು ಸಾಧನೆಗಳನ್ನು ಇಡೀ ಜಿಲ್ಲಾದ್ಯಂತ ಪ್ರಸಾರ ಮಾಡುವಂಥದ್ದು ನಮ್ಮ ಕೆಲಸ ಆಗಿದೆ. ಯಾಕೆಂದರೆ ಅವರ ಒಳ್ಳೆ ಉತ್ತಮ ಗುಣಗಳು. ಏನಪ್ಪ ಉತ್ತಮ ಗುಣಗಳಂದರೆ ಬಡವ್ರಿಗೆ ಸಹಾಯ ಮಾಡೋದು ಒಂದು, ಎರಡನೇದಾಗಿ ರಕ್ತದಾನ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಯಾರೂ ಮಾಡಿರಲ್ಲ ಅಂಥ ಕಾರ್ಯ ಮಾಡ್ತಾಯಿದ್ದಾರೆ. 2012ರಿಂದ 2025ವರೆಗೂ ಸುಮಾರು 11,150 ಯೂನಿಟ್ಗಳ ರಕ್ತ ಅವರು ಕೊಟ್ಟಿದ್ದಾರೆ ಒಂದು ಸಾರ್ವಜನಿಕರಿಗೆ. ಮೊನ್ನೆ ಒಂದು ದಿವಸನೇ 2025ರಲ್ಲಿ 2840 ಯೂನಿಟನ್ನು ರಕ್ತ ದಾನ ಮಾಡಿದ್ದಾರೆ. ಅದು ಇದರ ಅರ್ಥ ಏನಪ್ಪ ಅಂದರೆ 2000 ಅಂದರೆ ಒಟ್ಟು 2012ರಿಂದ 25ರವರೆಗೂ 30 ಅಂದರೆ ಇಂಟು 3 ಅಂದರೆ 11,000 ಇಂಟು 33 ಅಂದರೆ 3 ಅಂದರೆ 3 ಜನ ಬದುಕ್ತಾರೆ, ಒಂದು ಯೂನಿಟಿಗೆ 3 ಜನ ಬದುಕ್ತಾರೆ. ಅಂದರೆ 33,000 ಜನಕ್ಕೆ ಜೀವ ಉಳಿಸಿರುವಂಥ ಏಕೈಕ ವ್ಯಕ್ತಿ ಅಂದರೆ ನವೀನ್ ಕಿರಣ್ ಅವರು. ಯಾಕೆಂದರೆ ಎಷ್ಟೇ ಇದ್ದರೂ ಕೂಡ ದಾನ ಧರ್ಮ ಮಾಡುವಂತಹ ಮನಸ್ಸು ಯಾರಿಗೂ ಇರೋದಿಲ್ಲ. ಅಂಥ ಕೆಲಸ ನವೀನ್ ಕಿರಣ್. ಯಾಕಂದರೆ ಲಕ್ಷಾಂತರ ಜನ ಇಡೀ ವಿದೇಶಗಳಲ್ಲಿ ಓದ್ತಾ ಇದ್ದಾರೆ, ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಓದೋರಾಗ್ಬೋದು ಮತ್ತು ಕೆಲಸ ಸುಮಾರು ಜನಕ್ಕೆ ಕೆಲಸ ಕೊಟ್ಟು ಸಾವಿರಾರು ಜನಕ್ಕೆ ಜೀವನ ಜ್ಯೋತಿ ಆಗಿದ್ದಾರೆ ಯಾರು ನವೀನ್ ಕಿರಣ್ ಅವರು. ಅಂಥ ನವೀನ್ ಕಿರಣ್ ಅವರ ಹುಟ್ಟುಹಬ್ಬವನ್ನು ನಾವು ಒಂದು ದಿವಸ ಮಾಡಿ ಸಾಕಾಗಲ್ಲ. ಅದಕ್ಕೆ 7 ದಿವಸಗಳ ಕಾಲ ಸಮಾಜ ಕಾರ್ಯಗಳನ್ನು ಮಾಡೋದ್ರಲ್ಲಿ ಮಾಡಿಕೊಂಡು ಅವರ ಹುಟ್ಟುಹಬ್ಬವನ್ನು ಮಾಡ್ತಾ ಇದೇ ಅಲ್ಲ, ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಪ್ಪ ಅಂದರೆ ಅವರು ಹೇಳ್ತಾರೆ, ನೀವೆಲ್ಲ ನಮ್ಮ ಕುಟುಂಬದವರು ಅಂತಾರೆ. ಅಲ್ಲಿ ಕೆಲಸ ಮಾಡೋರಿಗೆಲ್ಲ ಏನಂತಾರೆ, ನಮ್ಮ ಕುಟುಂಬದವರು ಅಂತಾರೆ. ಯಾರಿಗೇ ಆಗಲಿ, ದೊಡ್ಡವರಾಗಲಿ ಚಿಕ್ಕ ಅಣ್ಣ ಅಂತ ಕರೀತಾರೆ. ಅವರ ಗುಣ ನೋಡಿದ್ರೆ ನಮಗೆ ಎಷ್ಟೋ ಅವರನ್ನು ನೋಡಿ ನಾವು ಕಲ್ತ್ಕೋಬೇಕು ಎಷ್ಟೋ. ಯಾಕಂದರೆ ಸುಮಾರು ಜನ ನೋಡ್ಬೋದು ಯಾವ ರೀತಿ ಮಾತಾಡ್ತಾರೆ ಅಂತ. ಆದರೆ ನವೀನ್ ಕಿರಣ್ ಹಂಗಲ್ಲ, ಒಬ್ಬರು ಶಕ್ತಿ, ಅವರು ಒಬ್ಬ ಶಕ್ತಿ, ಇಡೀ ತಮ್ಮ ಜೀವನವನ್ನೇ ಸಮಾಜ ಸೇವೆಗೆ ಮುಡುಪಾಗಿಟ್ಟಿದ್ದಾರೆ. ಅಂಥವರ ಒಂದು ಸಾಧನೆಗಳನ್ನು ನಮಗೆಲ್ಲ ಗೊತ್ತಿದೆ, ಸಾಧನೆಗಳನ್ನ ಬೇರೆಯವ್ರಿಗೆ ತಿಳಿಸುತ್ತಾ ನಾವು ಅವರ ಮಾರ್ಗದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮದೊಂದು ಅಳಿಲು ಸೇವೆ, ಅವರ ಹುಟ್ಟುಹಬ್ಬನ ಪ್ರತಿ ವರ್ಷ ಮಾಡ್ತೀವಿ. ಈಗಲೂ ಕೂಡ 7 ದಿವಸಗಳ ಕಾಲ ಹಮ್ಮಿಕೊಂಡಿದ್ದೀವಿ. ಯಾವ ರೀತಿ ನಾವು ದಸರಾ ಉತ್ಸವ ಮಾಡ್ತೀವೋ ಅದೇ ರೀತಿ ಜಿಲ್ಲಾದ್ಯಂತ ನವೀನ್ ಕಿರಣ್ ಹುಟ್ಟುಹಬ್ಬ ಸಪ್ತಾಹ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಂದು ಪುಸ್ತಕಗಳನ್ನು ನೀಡೋದಾಗ್ಬೋದು, ಗಿಡ ನೆಡುವ ಕಾರ್ಯಕ್ರಮ ಆಗ್ಬೋದು, ಕಟ್ಟಡ ಕಾರ್ಮಿಕರಿಗೆ ಹಣ್ಣು ಹಂಪಲು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆಲ್ಲ ಸ್ಫೂರ್ತಿ ಅಂದರೆ ಕೆ.ವಿ. ನವೀನ್ ಕಿರಣ್ ಅವರು. ಯಾಕಂದರೆ ಅವರು ಇಡೀ ಜಿಲ್ಲೆಗೆ ಬಾಸ್ ಆಗಿದ್ದಾರೆ, ಇಡೀ ಜಿಲ್ಲೆಗೆ ಒಬ್ಬ ವ್ಯಕ್ತಿ ಶಕ್ತಿಯಾಗಿ ನಿಲ್ತಾ ಇದ್ದಾರೆ, ನಮ್ಮ ಹಿಂದೆ ಇದ್ದಾರೆ. ಅವರ ಒಂದು ಆಶೀರ್ವಾದ ಎಲ್ರಿಗೂ ಸಿಗಲಿ ಮತ್ತು ಅವರ ನೆರಳಲ್ಲೇ ನಾವೆಲ್ಲ ನಡೀತಾ ಇರ್ತೀವಿ. ಆ ಉದ್ದೇಶದಿಂದ ನಾವು ಸದಾ ಅವರ ಯಾವ ರೀತಿ ಗೆರೆ ಹಾಕ್ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅದೇ ರೀತಿ ನಡ್ಕೊಂಡು ಅವ್ರ ಸಾಧನೆಗಳನ್ನು ಇಡೀ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಪ್ರಶಂಸಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಚರಣೆ ಮಾಡ್ತಾ ಇದ್ದೀವಿ. ನಾವು ಯಾವ ರೀತಿಯಾಗಿ ಗಣೇಶ ಹಬ್ಬಗಳ ಸಪ್ತಾಹವನ್ನು ಆಚರಣೆ ಮಾಡ್ತೀವಿ 9 ದಿನಗಳ ಕಾಲ, ಯಾವ ರೀತಿಯಾಗಿ ನವರಾತ್ರಿಗಳನ್ನು 9 ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಇವತ್ತು ನವರಾತ್ರಿಯ ಒಂದು 9ನೇ ದಿನ ಮಹಾನವಮಿ ಅಂತ ಕರಿತೀವಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ನಾವು ನವೀನ್ ಕಿರಣ್ ಅವರ ಹುಟ್ಟುಹಬ್ಬದ ಸಪ್ತಾಹವನ್ನು ಆಚರಿಸ್ಕೊಳ್ತಾ ಅವರ ಹೆಸರಿನಲ್ಲಿ ನಾವು ಇವತ್ತಿನ ದಿವಸ ವಸ್ತ್ರದಾನವನ್ನು, ಅನ್ನದಾನವನ್ನು, ಹಣದ ದಾನವನ್ನು ಸಹಿತ ನಮ್ಮ ಶಫಿ ಅವರು ನಡೆಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರಬೇಕು, ಅವಾಗಷ್ಟೇ ನಮಗೆ ಮಳೆ ಬೆಳೆ ಸಮೃದ್ಧಿ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಶ್ರೀಯುತರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ, ರಾಜಕೀಯ ಪ್ರಮುಖತ್ವ ಎಲ್ಲವೂ ಸಹಿತ ಭಗವಂತ ದಯಪಾಲಿಸಲಿ ಅಂತ ಕೋರ್ಕೊಳ್ತಾ ಅವರಿಗೆ ಮತ್ತೊಮ್ಮೆ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಒಂದು.